ಚಿಂಚೋಳಿ ತಾಲೂಕಿನ ಸಾಲೆ ಬೀರನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ತುಮಕುಂಟ ಗ್ರಾಮದ ದಲಿತರ ಕಚೇರಿಯಲ್ಲಿ ಸಂಪೂರ್ಣ ನಿರ್ಲಕ್ಷ್ಯದಿಂದ ಸಮಸ್ಯೆಯ ಸುಳಿಯಲ್ಲಿ ದಲಿತರ ನಿವಾಸಿಗಳು ಮುಖ್ಯ ರಸ್ತೆ ಹದಗೆಟ್ಟು ಸುಮಾರು ಆರು ತಿಂಗಳು ಗತಿಸಿದರೂ ಕೂಡ ಇದಕ್ಕೆ ತನಗೆ ಸಂಬಂಧ ಇಲ್ಲವೆಂಬವಂತೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹಾಗೂ ಅಧ್ಯಕ್ಷ ಉಪಾಧ್ಯಕ್ಷ ವರ್ತಿಸುತ್ತಿದ್ದಾರೆ. ಈಗಾಗಲೇ ಹಲವು ಬಾರಿ ಅವರಿಗೆ ಲಿಖಿತ ಹಾಗೂ ಮೌಖಿಕವಾಗಿ ಇದರ ಬಗ್ಗೆ ಮನವಿ ಪತ್ರ ಸಲ್ಲಿಸಿದರೂ ಕೂಡ ದಲಿತರ ಓಣಿ ಎಂದು ತಾತ್ಸಾರ್ಯ. ಹಲವು ಕಾಮಗಾರಿ ಕೆಲಸಗಳು ಕಳಪೆ ಮತ್ತು ಅಪೂರ್ಣ ಕಾಮಗಾರಿಗಳಾಗಿವೆ. ಚರಂಡಿ, ಕಾಲುವೆ ಹಾಗೂ ಕುಡಿಯುವ ನೀರಿನ ಟ್ಯಾಂಕುಗಳು ಯಾವುದೇ ರೀತಿ ಅನುಕೂಲ ಇಲ್ಲ, ಸ್ವಚ್ಛತೆ ಎಂಬುವುದೇ ಇಲ್ಲ. ಈಗಾಗಲೇ ನೀರು ಸೇವನೆಯಿಂದ ಹಲವು ಮಂದಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈ ರೀತಿ ಇದೇ ತರಹ ಮುಂದೆ ನಿರ್ಲಕ್ಷ್ಯ ಮಾಡಿದರೆ ತಾಲೂಕು ಪಂಚಾಯತ್ ಮುಂದೆ ತುಮಕುಂಟ ಗ್ರಾಮದ ದಲಿತರೆಲ್ಲರೂ ಸೇರಿ ಪ್ರತಿಭಟನೆ ಮಾಡುತ್ತೀವಿ ಎಂದು ಪಾಂಡುರಂಗ ಡಿ ಮಿತ್ರ, ಉಮೇಶ್ ಮಿತ್ರ, ನಾಗಪ್ಪ ದಂಡಿನ, ಕುಪೇಂದ್ರ ಸೈಡನೂರ್, ಪುಟ್ಟರಾಜ ಮಿತ್ರ, ಶೇಖರ್ ದಲಿತರ ಓಣಿಯ ನಿವಾಸಿಗಳು ಆಕ್ರೋಶವನ್ನ ಹೊರಹಾಕಿದ್ದಾರೆ. Rajendra Prasad, J K news Kannada, Chincholi. Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ನಾ ನಾ ತುಮಕುಂಟ ಗ್ರಾಮದ ನಿವಾಸಿ ಪಾಂಡುರಂಗ ಡಿ ಮಿತ್ರ ಮಾತಾಡೋದು. ಏನಪ್ಪಾ ಅಂದ್ರೆ ಇದು ಹದಗೆಟ್ಟ ರಸ್ತಾ ಹೋಗಿದ್ದು ಒಂದು ಆರು ತಿಂಗಳ ಸುಮಾರು. ಪಿ ಡಿ ಒಗೂ ಅಧ್ಯಕ್ಷ ಉಪಾಧ್ಯಕ್ಷ ಹೊಸ ಮಂದಿಗೆ ಹೇಳಿ ನಮ್ಮ ಮನವಿ ಸಲ್ಲಿಸಿ ಸಲ್ಲಿಸಿ ನಾವು ಸಾಕಾಗಿದ್ದೀವಿ. ಆರು ತಿಂಗಳಾಯ್ತು ಸುಮಾರು. ಇದು ಊರೇನೋ ಓಡಾಡೋ ಮಾರ್ಗ ಬ್ಯಾರೇನ ಐತಿ. ಇದು ಎಸ್ ಸಿ ಓಣಿದಾಗ ಏನಪ್ಪಾ ಅಂದ್ರೆ ನಮ್ಮ ಎಸ್ ಸಿಗೆ ಏನು ಬಜೆಟ್ ಅಂಬದು ಬಂದಿಲ್ಲ ಅಂತಾರ. ಇದು ಏನು ಅಂಬ ಅದಂದ್ರೆ ನಾ ಒಂದು ಆರು ತಿಂಗಳು ಹಿಡಿದು ಆಗ್ರಹ ಮಾಡ್ತೀನಿ. ಇದ್ರ ವಜೆ ಏನಂದ್ರೆ ಇದು ಇವತ್ತಿನ ಇವತ್ತಿನ ದಿವಸ ಇದು ಕೆಲಸ ಆಲೋಯ್ತ ನಾವು ತಾಲೂಕಾ ಪಂಚಾಯತ್ ಬಂದಲ್ಲಿ ನಾವು ಧರಣಿ ಮಾಡ್ತೇವೆ. ಎಸ್ ಸಿ ಕಡೆಯಿಂದ ವಸ್ತು ವಸ್ತು ಜನ ಬಂದು ತಾಲೂಕಾ ಪಂಚಾಯತ್ ಬಂದ್ ಮಾಡುವಂತ ಕೆಲಸ ಮಾಡ್ತೇವೆ. ಇದು ನೋಡ್ರಿ, ರೋಡ್ ಮೇಲೆ ನೀರು ತೋರ್ಸೋದಮ್ಮ ಇದು ರೋಡ್.
ಇಲ್ಲ ಅವ ಮಾಡೋ ಹ್ಞೂ ಮಾಡ್ತಿದ್ರೆ ಎಲ್ಲರೂ ಏನು ಮಕ್ಕಳು ಒಬ್ರು ಬರೋಣ ಚೆನ್ನಾಗಿ.
ಇದು ಒಂದು ಹಪ್ತೆ ಇವತ್ತು ಏನಾದರೂ ಆಗ್ಲಿಲ್ಲ ಅಂತ ನಾಳೆಗೆ ತಾಲೂಕಾ ಪಂಚಾಯತ್ ಹೋಗಿ ನಾವು ಎಸ್ ಸಿ ಕಡೆಯಿಂದ ಹೋಗಿ ತಾಲೂಕಾ ಪಂಚಾಯತ್ ಬಂದ್ ಮಾಡೋಂಥ ಕೆಲಸ ಮಾಡ್ತೀವಿ, ಅಲ್ಲ ಸತ್ಯಾಗ್ರಹ ಮಾಡ್ತೇವೆ ಅಂತ ಇದು ನನ್ನ ಮನವಿ. ಇವತ್ತು ಬಾಯಿ ಮುಖಾಂತರ ಹೇಳ್ತೇವೆ, ಇದು ಕೆಲಸ ಏನ ಆಗಲೋಯ್ತ ನಾಳೆ ಮುಖಾಂತರ ಚಿಂಚೋಳಿ ಹೋಗಿ ತಾಲೂಕಾ ಪಂಚಾಯತ್ ಮುಂದೆ ನಾವು ಧರಣಿ ಮಾಡೋದು ಸತ್ಯ. ಇದು ಇದು ಏನದ ಈಗ ಊರಿನ ಜನ ಓಡಾಡುವ ರಸ್ತೆ ಅದು. ಇದು ಎಚ್ ಎಂ ಎಚ್ ಓಡಾಡೋ ಮಾರ್ಗ ಇದು ನೋಡ್ರಿ. ಅಲ್ಲಿಂದ ಒಂದು
ಕೆಲಸ ಇದು ಮಾಡೋದು.
ಮುಂದಕ್ಕೆ ಬಂದೆ. ಇದು ಶಾಲೆ ಬೀರಳ್ಳಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತ ತುಮಕುಂಟ ಗ್ರಾಮದಲ್ಲಿ ಗ್ರಾಮ ದೇವತೆ ಜಾತ್ರೆ ಐತೆ. ಪಿ ಡಿ ಒ ಹೇಳತ್ ಒಂದು ಆರು ತಿಂಗಳು, ಸುಮಾರು ಆರು ತಿಂಗಳು ಪಿ ಡಿ ಒ ಅಧ್ಯಕ್ಷ ಹೇಳತ್ತ ಸುಮಾರು ಒಂದು ಆರು ತಿಂಗಳು ಐತೆ. ಇದು ಕಳಪೆ ಕಾಮಗಾರಿಕೆ ಕೈಗೊಂಡು ಬಜೆಟ್ ಮಂಡನೆ ಮಾಡಿ ಇದು ಏನಾದ್ರು ಕೆಲಸ ಹದಗೆಟ್ಟು ಹೋಗ್ಯದ ತುಮಕುಂಟ ಗ್ರಾಮದಲ್ಲಿ. ಇದು ಪಿ ಡಿ ಒ ಹಾಗೂ ಮತ್ತಂಗೆ ಅಧ್ಯಕ್ಷ ಉಪಾಧ್ಯಕ್ಷ ಮೇಲೆ ಕ್ರಮ ಕೈಗೆ ಹಾಕ್ಬೇಕಂತೇಳಿ ನಮ್ದು ಒಂದು ಮನವಿ. ಮನವಿ ಎಚ್ ಎಂ ಓಡಾಡೋ ಮಾರ್ಗ ಇದು. ಊರ ಲಿಂಗೇಶ್ ರೆಡ್ಡಿ ಓಡಾಡೋದು ಬೇರೆ ರಸ್ತೆ ಇದು, ಎಚ್ ಎಂ ಓಡಾಡೋ ಮಾರ್ಗ ಇದು. ಇದು ಏನಾಯ್ತು ಅಂದ್ರೆ ಹದಗೆಟ್ಟು ಹೋಗ್ಯದ. ಪಿ ಡಿ ಒ ಅಮಾನತ್ ಮಾಡ್ಬೇಕಂತೇಳಿ ನಮ್ದು ಆಗ್ರಹ.
ಮುಂದ್ ಬಾ. ಬಾಡ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two.